ಮೇಕೆದಾಟು ಯೋಜನೆಗೆ ಖ್ಯಾತೆ ತೆಗೆಯುತ್ತಿರುವ ತಮಿಳುನಾಡು ಸರ್ಕಾರದ ವಿರುದ್ಧ ಮೈಸೂರು ಕನ್ನಡ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಮೈಸೂರಿನ ಹಳೆ ಜಿಲ್ಲಾಧಿಕಾರಿ ಕಚೇರಿ ಬಳಿ ಜಮಾಯಿಸಿದ ಪ್ರತಿಭಟನಾಕಾರರು ತಮಿಳುನಾಡು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕಾವೇರಿ ವಿಷಯದಲ್ಲಿ ಬೆಳವಣಿಗೆ ಆಗುತ್ತಿದ್ದರೂ ನಮ್ಮ ಕರ್ನಾಟಕದಲ್ಲಿರುವ ಯಾವ ಶಾಸಕರು ಇದರ ಬಗ್ಗೆ ಧ್ವನಿ ಎತ್ತದೇ ಇರುವುದು ದುರಂತ. ರಾಷ್ಟ್ರೀಯ ಎಲ್ಲಾ ಪಕ್ಷಗಳು ಕರ್ನಾಟಕದಿಂದ ಅನುಕೂಲಗಳನ್ನು ಪಡೆದು ಹೆಚ್ಚಿನ ಸೀಟ್ಗಳನ್ನು ಪಡೆದು ರಾಜ್ಯದ ಜನತೆಗೆ ಚೂರಿ ಹಾಕ್ತಿರುವುದು ಖಂಡನೀಯ. ಇನ್ನಾದರೂ ಕಾವೇರಿ ಕೊಳದ ಮತಬಾಂಧವರು ನಿಮ್ಮ ಮನೆಯ ಬಾಗಿಲಿಗೆ ಬರುವ ಅಭ್ಯರ್ಥಿಗಳನ್ನ ಮೊದಲು ಕಾವೇರಿ ಸಮಸ್ಯೆಯನ್ನ ಬಗೆಹರಿಸಿ ನಂತರ ಮತಯಾಚಿಸಿ ಅಂತ ಆಗ್ರಹಿಸಿದ್ರು.
ಇವತ್ತು ಮೈಸೂರು ಕನ್ನಡ ವೇದಿಕೆಯಿಂದ ನಾವು ತಮಿಳುನಾಡು ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಅವರ ಪ್ರಣಾಳಿಕೆಯಲ್ಲಿ ಇವತ್ತು I N D ಏನು ಪಕ್ಷ ಇದು ಗಠಬಂಧನ ಅಂತ ಮಾಡ್ಕೊಂಡಿದ್ದಾರೆ. ಆ ಗಠಬಂಧನದಲ್ಲಿ ನಾವು ಬಹುಮತದಿಂದ ಬಂದರೆ ಕರ್ನಾಟಕ ಯಾವುದೇ ಕಾರಣಕ್ಕೂ ಕೂಡ ನಾವು ಮೇಕೆದಾಟು ಯೋಜನೆ ಬಿಡಲ್ಲ ಅಂತ ಹೇಳಿದ್ದಾರೆ. ಆದರೆ ನಮ್ಮಲ್ಲಿ ಏನಾಗಿದೆ ಅಂದರೆ ಇವತ್ತಿನ ಕೇಂದ್ರ ಸರ್ಕಾರ ಯಾವ ಬಗ್ಗೆ ಚಕಾರ ಆಗ್ತಾ ಇಲ್ಲ. ಅಲ್ಲಿ ಅಣ್ಣಾಮಲೈನು ಸಹ ಇವತ್ತು ಪ್ರತಿಕ್ರಿಯೆ ನೀಡಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಮೇಕೆದಾಟು ಬಿಡಲ್ಲ ಅಂತ. ಇವ್ರ ಬಗ್ಗೆ ಯಾರು ಸಹ ಕ್ರಮ ತಗೋತಾ ಇಲ್ಲ. ಚುನಾವಣೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಇವನ್ನೆಲ್ಲವನ್ನು ಸಹ ನೋಡಿ ನಮ್ಮವರೆಲ್ಲ ಮೂಕವಾಗಿದ್ದಾರೆ. ಇಪ್ಪತ್ತೆಂಟು ಜನ ಸಹ ಕೇಂದ್ರ ಸಂಸ್ಥೆಯವರಿಗೆ ಉತ್ತರ ಕೊಡ್ತಾ ಇಲ್ಲ. ಆಮೇಲೆ ಕಾಂಗ್ರೆಸ್ನಲ್ಲಿರುವಂಥವರು ಇವತ್ತು ಅಣ್ಣಾಮಲೈ ಡಿ ಕೆಗೆ ಅವನ ವಿರುದ್ಧ ಉತ್ತರ ಕೊಡ್ತಾ ಇಲ್ಲ. ಇವ್ರು ಯಾರು ಸಹ ನಾವು ಕಾವೇರಿಗೆ ಬೆಂಬಲ ಅಂತ ನಾವು ಸಹ ಹೇಳ್ತಾ ಇಲ್ಲ. ಇದನ್ನು ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳು ಇದೇ ರೀತಿ ಆದರೆ ಮೈಸೂರು ಕನ್ನಡ ವೇದಿಕೆ ಅಂತಲ್ಲ, ಇಡೀ ಕರ್ನಾಟಕಾದ್ಯಂತ ಜನ ಚುನಾವಣೆಯನ್ನು ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ ಇಡೀ ಇಡೀ ಕೇಂದ್ರ ಸರ್ಕಾರದ ಕೇಂದ್ರ ಪಕ್ಷಗಳು ಗಮನಿಸಬೇಕಾಗತ್ತೆ.